ಕೇಂದ್ರ ಸರ್ಕಾರದ ವಿರುದ್ಧ ವಿಪಕ್ಷಗಳು ಬೀದಿಗಿಳಿತಾ ಇರೋದು ಕೇವಲ ರಾಜಕೀಯ ಗಿಮಿಕ್ಕಾ ಅಥವಾ ಇದು ದೇಶದ ರಾಜಕೀಯದಲ್ಲಿ ಬದಲಾವಣೆಯ ಮುನ್ಸೂಚನೆನಾ? ಬಿಹಾರದಲ್ಲಿ ರಾಹುಲ್ ಗಾಂಧಿಯವರ ಯಾತ್ರೆಗೆ ಸಿಗ್ತಾ ಇರುವ ಅಭೂತಪೂರ್ವ ಬೆಂಬಲ, ವಿಶೇಷವಾಗಿ ದಕ್ಷಿಣದ ಪ್ರಬಲ ನಾಯಕರ ಸಾಥ್ ಮೋದಿ ಸರ್ಕಾರವನ್ನ ಅಲುಗಾಡಿಸುವ ಸಾಧ್ಯತೆ ಸೃಷ್ಟಿ ಮಾಡಿದ್ಯಾ? ಈ ಪ್ರಶ್ನೆ ಇದೀಗ ರಾಜಕೀಯ ವಲಯದಲ್ಲಿ ತೀವ್ರ ಚರ್ಚೆಗೆ ಗ್ರಾಸವಾಗಿದೆ. ಒಂದು ಸರ್ಕಾರಕ್ಕೆ ಸಂಕಷ್ಟ ಎದುರಾಗೋದು ಯಾವಾಗ? ಒಂದೋ ಸಾರ್ವಜನಿಕರು ಬೀದಿಗೆ ಬಂದಾಗ, ಇಲ್ಲ ಅಂತಂದ್ರೆ ವಿರೋಧ ಪಕ್ಷಗಳು ಬೀದಿಗೆ ಬಂದಾಗ. ಈಗ ಮೋದಿ ಸರ್ಕಾರಕ್ಕೂ ದುಸ್ವಪ್ನದ ಸಮಯ ಶುರುವಾಗಿದೆಯಾ? ವಿರೋಧ ಪಕ್ಷಗಳು ಈಗ ಬೀದಿಗೆ ಬರ್ತಿರುವ ರೀತಿ ಈ ಸರ್ಕಾರದ ಪಾಲಿಗೆ ನಿರ್ಲಕ್ಷಿಸಬಹುದಾದ ವಿಷಯವಂತೂ ಅಲ್ಲ ಅನ್ನೋದು ಸ್ಪಷ್ಟ. ಮಹತ್ವದ ಬೆಳವಣಿಗೆಯೊಂದರಲ್ಲಿ ಬಿಜೆಪಿಯೇತರ ಕಾಂಗ್ರೆಸ್ಸೇತರ ಮುಖ್ಯಮಂತ್ರಿಯೊಬ್ಬರು ರಾಹುಲ್ ಗಾಂಧಿಯವರ ಮತ ಅಧಿಕಾರ ಯಾತ್ರೆಯಲ್ಲಿ ಮೊದಲ ಬಾರಿಗೆ ಭಾಗವಹಿಸಿದ್ದಾರೆ. ಅವರು ತಮಿಳುನಾಡು ಮುಖ್ಯಮಂತ್ರಿ MK Stalin. Stalin ಅವರು ರಾಹುಲ್ ಗಾಂಧಿ ಮತ್ತು ತೇಜಸ್ವಿ ಯಾದವ್ ಅವರ ಜೊತೆ ಬಿಹಾರದಲ್ಲಿ ಮತ ಅಧಿಕಾರ ಯಾತ್ರೆಯಲ್ಲಿ ಸೇರ್ಕೊಂಡಿದ್ದಾರೆ. ಅದರ ಚಿತ್ರಗಳನ್ನು ಅವರು ಹಂಚಿಕೊಂಡಿದ್ದಾರೆ. ಸ್ಟಾಲಿನ್ ಅವರ ಈ ನಡೆ ಸ್ಪಷ್ಟವಾಗಿ ಬಿಜೆಪಿಗೆ ಸವಾಲಾಗಬಹುದು. MK Stalin ಅವರ ಪಕ್ಷ ಬಿಹಾರದಲ್ಲಿ ಚುನಾವಣೆಯಲ್ಲಿ ಸ್ಪರ್ಧಿಸೋದಿಲ್ಲ. ಅವರು ಬಿಹಾರದ ಜನರಿಂದ ಮತ ಕೇಳಬೇಕಾಗಿಲ್ಲ. ಹಾಗಿರುವಾಗಲೂ ಸ್ಟಾಲಿನ್ ಇಲ್ಲಿಗೆ ಬರ್ತಾ ಇರೋದು ಯಾವ ಸಂದೇಶವನ್ನ ನೀಡುತ್ತೆ? ಮೊದಲನೇದಾಗಿ ಇಂಡಿಯಾ ಮೈತ್ರಿಕೂಟ ಒಗ್ಗಟ್ಟಾಗಿದೆ ಅನ್ನೋದನ್ನ ಇದು ಹೇಳುತ್ತೆ. ಸಂಸತ್ತಿನಲ್ಲಿ ಸ್ಟಾಲಿನ್ ಅವರ ಪಕ್ಷ ಡಿಎಂಕೆ ಚುನಾವಣಾ ಆಯೋಗ ಬಿಹಾರದಲ್ಲಿ ನಡೆಸ್ತಾ ಇರುವ ಮತದಾರರ ಪಟ್ಟಿಯ ವಿಶೇಷ ತೀವ್ರ ಪರಿಷ್ಕರಣೆಯನ್ನ ತೀವ್ರವಾಗಿ ವಿರೋಧಿಸಿತ್ತು. ಚುನಾವಣಾ ಆಯೋಗ ನಿಮ್ಮೊಂದಿಗಿರೋದ್ರಿಂದ ವಿರೋಧ ಪಕ್ಷ 20 ವರ್ಷಗಳ ಕಾಲ ಅಲ್ಲೇ ಉಳಿಯತ್ತೆ ಅಂತ ನೀವು ಮತ್ತೆ ಮತ್ತೆ ಹೇಳ್ತಿದ್ದೀರಿ ಅಂತ ಹೇಳುವ ಮೂಲಕ ಅಮಿತ್ ಶಾ ಅವರನ್ನ ಕೆಣಕಿತ್ತು. ಅದರಿಂದ ಸ್ಟಾಲಿನ್ ಬಿಹಾರಕ್ಕೆ ಬರೋದು ಕೇವಲ ಸಾಂಕೇತಿಕವಲ್ಲ. ಸ್ಟಾಲಿನ್ ಅವರ ಆಗಮನ ಇಂಡಿಯಾ ಮೈತ್ರಿಕೂಟದ ನೈತಿಕ ಶಕ್ತಿಯನ್ನ ಹೆಚ್ಚಿಸಿದೆ. ಎರಡನೇದಾಗಿ, ಸ್ಟಾಲಿನ್ ಬಿಹಾರಕ್ಕೆ ಬಂದ್ರೆ, ಯುಪಿಗೆ ಬಂದ್ರೆ ಉತ್ತರ ಭಾರತದ ಮಾಧ್ಯಮಗಳು ಅದನ್ನ ವರದಿ ಮಾಡುತ್ತೆ. ತಮಿಳುನಾಡು ಈ ದೇಶದ ಪ್ರಮುಖ ರಾಜ್ಯಗಳಲ್ಲಿ ಒಂದಾಗಿದೆ. ಜೀವನ ಮಟ್ಟದ ದೃಷ್ಟಿಯಿಂದಾಗ್ಲಿ, ಸಾಕ್ಷರತೆಯ ದೃಷ್ಟಿಯಿಂದಾಗ್ಲಿ, ವಿವಿಧ ರಾಜ್ಯಗಳ ಜಿಡಿಪಿಯ ದೃಷ್ಟಿಯಿಂದಾಗ್ಲಿ ತಮಿಳುನಾಡು ಈ ದೇಶದ ಅತ್ಯುತ್ತಮ ರಾಜ್ಯಗಳಲ್ಲಿ ಒಂದಾಗಿದೆ. ತಮಿಳುನಾಡು, ಕೇರಳ ಈ ರಾಜ್ಯಗಳು ಶಿಕ್ಷಣ, ಆರೋಗ್ಯ ಮತ್ತು ಮೂಲಸೌಕರ್ಯದಲ್ಲಿ ಗಮನೀಯ ಸಾಧನೆ ಮಾಡಿವೆ. ಈ ರಾಜ್ಯಗಳು ಕೇಂದ್ರ ಸರ್ಕಾರದ ವಿರುದ್ಧ ದಿಟ್ಟ ನಿಲುವು ತೋರಿಸೋಕೆ ಇದೇ ಕಾರಣ. ನಾವು ಎಲ್ಲ ಜಿಎಸ್ಟಿಯನ್ನ ಪಾವತಿ ಮಾಡ್ತೀವಿ ಮತ್ತು ನೀವು ಅದನ್ನ ಯುಪಿ ಮತ್ತು ಬಿಹಾರದಲ್ಲಿ ಖರ್ಚು ಮಾಡ್ತೀರಿ, ಯಾಕಂದ್ರೆ ಅದು ನಿಮಗೆ ರಾಜಕೀಯವಾಗಿ ಮುಖ್ಯವಾಗಿದೆ ಅಂತ ಅವು ತಕರಾರನ್ನ ಎತ್ತುತ್ತಾನೆ ಇವೆ. ಮೂರನೇದಾಗಿ, ರಾಹುಲ್ ಗಾಂಧಿ ಮತ್ತು MK Stalin ನಡುವಿನ ಬಾಂಧವ್ಯ. ರಾಹುಲ್ ಗಾಂಧಿ ಅವರು ಸ್ಟಾಲಿನ್ ಅವರನ್ನ ಹಿರಿಯ ಸಹೋದರ ಅಂತಾನೆ ಕರೀತಾರೆ. ರಾಹುಲ್ ಗಾಂಧಿ ಮತ್ತು MK Stalin ನಡುವಿನ ಸಂಬಂಧ ಬಹಳ ಉತ್ತಮವಾಗಿದೆ. 2024ರ ಲೋಕಸಭೆ ಚುನಾವಣೆಗೂ ಮೊದಲು ಇಂಡಿಯಾ ಮೈತ್ರಿಕೂಟದ ಸಭೆಗಳು ನಡೀತಿದ್ದಾಗಲೂ ಸ್ಟಾಲಿನ್ ಅವರನ್ನ ಆಹ್ವಾನಿಸಲಾಯಿತು. ಅವರು ರಾಹುಲ್ ಗಾಂಧಿ ಜೊತೆ ಬಂದು ಕುಳಿತುಕೊಳ್ತಾ ಇದ್ರು. ಈ ಸಮಯದಲ್ಲಿ MK Stalin ಭಾರತೀಯ ರಾಜಕೀಯದಲ್ಲಿ ಬಹಳ ಪ್ರಭಾವಶಾಲಿ ವ್ಯಕ್ತಿ. ಅವರ ಪಕ್ಷ ಸಂಸತ್ತಿನಲ್ಲಿ ಬಹಳ ದೊಡ್ಡ ಸಂಖ್ಯೆಯ ಸಂಸದರನ್ನ ಹೊಂದಿದೆ ಮತ್ತು ಸ್ಪಷ್ಟವಾಗಿ ಅವರು ರಾಜಕೀಯವಾಗಿ ತಮ್ಮ ವಿಶ್ವಾಸಾರ್ಹತೆ ತೋರಿಸೋಕೆ ಬಯಸ್ತಾರೆ. ಈ ಸಂದರ್ಭದಲ್ಲಿ ಅವರು ರಾಹುಲ್ ಗಾಂಧಿ ಜೊತೆ ರಸ್ತೆಗಿಳಿಯೋದು ದೊಡ್ಡ ಸಂದೇಶವನ್ನೇ ರವಾನಿಸುತ್ತೆ. ಇನ್ನೊಂದು ವಿಷಯವನ್ನು ಇಲ್ಲಿ ಗಮನಿಸಬೇಕು. ಪ್ರಧಾನಿ ಮೋದಿ ಇತ್ತೀಚೆಗೆ ಬಿಹಾರದಲ್ಲಿದ್ದಾಗ ಅವರು ಕಾಂಗ್ರೆಸ್ ಮುಖ್ಯಮಂತ್ರಿ ರೇವಂತ್ ರೆಡ್ಡಿ ಅವರ ಹೇಳಿಕೆಯನ್ನ ಎತ್ತಿದ್ರು. ತೆಲಂಗಾಣ ಸಿಎಂ ರೇವಂತ್ ರೆಡ್ಡಿ ಅವರ ಬಿಹಾರಿ ಡಿಎನ್ಎ ಹೇಳಿಕೆಯನ್ನ ಬಿಹಾರದ ಜನರ ಬಗ್ಗೆ ಅವಹೇಳನ ಮಾಡಿದ್ದಾರೆ ಅನ್ನುವಂತೆ ಬಿಜೆಪಿ ಬಿಂಬಿಸಿತ್ತು. ಬಿಹಾರದ ಜನರ ಬಗ್ಗೆ ಕಾಂಗ್ರೆಸ್ ಇಂತಹ ಹೇಳಿಕೆಗಳನ್ನ ನೀಡುವ ರೀತಿಯನ್ನ ಎತ್ತಿ ಹೇಳ್ತಾ ಇಂಡಿಯಾ ಮೈತ್ರಿಕೂಟದ ವಿರುದ್ಧ ಅದನ್ನ ಅಸ್ತ್ರವಾಗಿ ಬಳಸುವ ಪ್ರಯತ್ನ ನಡೆದಿತ್ತು. ದಕ್ಷಿಣ ಭಾರತದ ರಾಜ್ಯಗಳಲ್ಲಿ ಬಿಹಾರದ ಜನರನ್ನ ಹೇಗೆ ನಡೆಸಿಕೊಳ್ಳಲಾಗತ್ತೆ ಅಂತ ಬಿಜೆಪಿ ಬಿಂಬಿಸೋಕೆ ನೋಡಿತ್ತು. ಈಗ ಎಂಕೆ ಸ್ಟಾಲಿನ್ ಬಿಹಾರಕ್ಕೆ ಬಂದಾಗ ಒಂದ್ ರೀತಿಯಲ್ಲಿ ಅವರು ಈ ವಿಷಯವನ್ನ ಶಮನಗೊಳಿಸ್ತಿರುವಂತೆ ಕಾಣಿಸ್ತಿದೆ. ರೇವಂತ್ ರೆಡ್ಡಿ ಕೂಡ ಬಿಹಾರಕ್ಕೆ ಬಂದ್ರು ಮತ್ತವರು ಕಾಂಗ್ರೆಸ್ ನಾಯಕನಾಗಿ ಬಿಹಾರಕ್ಕೆ ಬಂದು ರಾಹುಲ್ ಯಾತ್ರೆಯಲ್ಲಿ ಸೇರೋದ್ರಲ್ಲಿ ಅಚ್ಚರಿಯೇನಿಲ್ಲ. ಆದರೆ ಸ್ಟಾಲಿನ್ ಬಂದಿರೋದು ಮಹತ್ವದ ನಡೆ ಮತ್ತು ರಾಜಕೀಯವಾಗಿ ಅದು ಮಹತ್ವದ ಸಂದೇಶವನ್ನ ರವಾನಿಸುತ್ತೆ. ಇದು ಕೇವಲ ಆರಂಭ. ಇದರ ನಂತರ ಅಖಿಲೇಶ್ ಯಾದವ್ ಕೂಡ ಬರ್ತಾರೆ. ಎಂಕೆ ಸ್ಟಾಲಿನ್ ಮತ್ತು ಮುಂದೆ ಅಖಿಲೇಶ್ ಯಾದವ್ ಅವರಂತಹ ಪ್ರಭಾವಿ ನಾಯಕರ ಭಾಗವಹಿಸುವಿಕೆ ಕೇವಲ ಇಂಡಿಯಾ ಮೈತ್ರಿಕೂಟದ ಐಕ್ಯತೆಯನ್ನ ಪ್ರದರ್ಶನ ಮಾಡೋದಷ್ಟೇ ಅಲ್ಲ, ಬದಲಾಗಿ ಇದು ಉತ್ತರ ಮತ್ತು ದಕ್ಷಿಣ ಭಾರತದ ರಾಜಕೀಯ ಶಕ್ತಿಗಳು ಒಗ್ಗೂಡಿ ಮೋದಿ ಸರ್ಕಾರದ ವಿರುದ್ಧ ಪ್ರಬಲ ಸವಾಲನ್ನ ಒಡ್ಡುತ್ತಿರುವ ಸ್ಪಷ್ಟ ಚಿತ್ರಣವನ್ನ ನೀಡುತ್ತೆ. ಈ ಬೆಳವಣಿಗೆಗಳು ಕೇವಲ ಸಾಂಕೇತಿಕವಾಗಿ ಉಳಿಯತ್ತಾ ಅಥವಾ ಮುಂಬರುವ ರಾಜಕೀಯ ಸಮೀಕರಣಗಳನ್ನ ಬದಲಾಯಿಸುವ ಶಕ್ತಿಯನ್ನ ಹೊಂದಿದೆಯಾ ಅನ್ನೋದನ್ನ ಕಾದ್ ನೋಡ್ಬೇಕಿದೆ. ಆದ್ರೆ ಒಂದು ವಿಷಯವಂತೂ ಸ್ಪಷ್ಟ, ವಿರೋಧ ಪಕ್ಷಗಳ ಈ ಹೊಸ ರಣತಂತ್ರ ಆಡಳಿತ ಪಕ್ಷದ ನಿದ್ದೆಗೆಡಿಸಿರೋದಂತೂ ಸತ್ಯ. ಇದು ಮೋದಿ ನಾಯಕತ್ವಕ್ಕೆ ನಿಜವಾದ ಸವಾಲನ್ನ ಒಡ್ತಾ ಇದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.